ಹಾಯ್, ಹಲೋ, ನಮಸ್ಕಾರ ಎಲ್ಲ ಕನ್ನಡಿಗರಿಗೆ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಕೂಡ ನಿಮ್ಮ ಹಳೆ ವಾಹನವನ್ನು ಮಾರಾಟ ಮಾಡಲು ನನ್ನ ನಂಬರಿಗೆ ವಾಟ್ಸಪ್ ಮಾಡಿ. ಇವತ್ತಿನ ಕಾರ್ ಬಂದು ಮಾರುತಿ ಸುಜುಕಿ ವಿಟಾರಾ ಬ್ರೆಝಾ. ಇದು 2019ನೇ ಮಾಡಲು, ಸಿಂಗಲ್ ಓನರ್ ಆಗಿದೆ. ಡ್ರೈವನ್ ಆಗಿರೋದು ಇದು ಕೇವಲ 33,000 ಕಿಲೋಮೀಟ್ರ್ ಡ್ರೈವನ್ ಆಗಿದೆ. ಇದರ ಇನ್ಸೂರೆನ್ಸ್ ಬಂದ್ಬಿಟ್ಟು ಏಪ್ರಿಲ್ 2025ರವರೆಗೆ ಇದೆ. ಈ ಒಂದು ಕಾರು ಒಳ್ಳೆಯ ಒಂದು ಕಂಡೀಷನಲ್ಲಿದೆ. ನೋಡಿ ಫ್ರೆಂಡ್ಸ್, ಈ ಬಾಡಿಯಲ್ಲಿ ಅಷ್ಟೇನು ಸ್ಕ್ರಾಚಸ್ ಕಾಣೋದಿಲ್ಲ. ಕೇವಲ ಒಂದೆರಡು ಕಡೆ ಬಿಟ್ಟರೆ ಬೇರೆ ಕಡೆ ನಿಮಗೆ ಎಲ್ಲೂ ಸ್ಕ್ರಾಚಸ್ ನಿಮಗೆ ಕಾಣೋದಿಲ್ಲ. ಸೈಡ್ ಫೆಂಡರ್ ಮಾತ್ರ ನಿಮಗೆ ಸ್ವಲ್ಪ ಒಂದು ಸ್ಕ್ರಾಚಸ್ ಕಾಣುತ್ತೆ. AC, power steering, ಇದರಲ್ಲಿ power window, central locking system, air bag, touch screen, company fitted music system ಎಲ್ಲನೂ ಇದರಲ್ಲಿ ಬರುತ್ತೆ. ಮತ್ತು ಅಲಾಯ್ ವೀಲ್ಸ್ ಮತ್ತು ABS ಕೂಡ ಇದರಲ್ಲಿ ಬರುತ್ತೆ. ಈ ಕಾರ್ನ ಟೈರ್ ಬಂದ್ಬಿಟ್ಟು ಇನ್ನೂ ತುಂಬ ಕಂಡೀಷನಲ್ಲಿದೆ ನೋಡಿ ಫ್ರೆಂಡ್ಸ್. ಇದರ ಬಗ್ಗೆ ಇನ್ನೂ ಹೆಚ್ಚಾಗಿ ನಿಮಗೆ ಮಾಹಿತಿ ಬೇಕೆಂದರೆ ನಾನು ವಿಡಿಯೋದ ಕೊನೆಯಲ್ಲಿ ಓನರ್ನ ನಂಬರ್ ಕೊಟ್ಟಿರುತ್ತೇನೆ, ಅವರಿಗೆ ಕಾಂಟ್ಯಾಕ್ಟ್ ಮಾಡಿ. ಇದು ಸರ್ಜಾಪುರ ಮೇನ್ ರೋಡ್, ದೊಮ್ಮಸಂದ್ರ ಸರ್ಕಲ್ ಇರ್ತಕ್ಕಂಥ ಈ ಒಂದು ಸಿಗ್ಮಾ ಮೋಟಾರ್ಸ್ ಎಂಬ ಒಂದು ಯೂಸ್ಡ್ ಕಾರ್ ಶೋರೂಮ್ ಇವರಲ್ಲಿದೆ. ಇನ್ನೂ ಹೆಚ್ಚಾಗಿ ಇದರ ಒಂದು ಮಾಹಿತಿಯನ್ನು ತಿಳ್ಕೊಳ್ಳಿ. ಮತ್ತು ನಾನು ಈ ವಿಡಿಯೋದಲ್ಲಿ ನಿಮ್ಗೇನಪ್ಪ ಅಂತಂದರೆ ಸ್ಪೆಷಲಾಗಿ ನಾನು ಇಂಜನ್ ಸೌಂಡನ್ನು ಕೂಡ ಇದರಲ್ಲಿ ತೋರಿಸಿದ್ದೇನೆ. ನೀವು ವಿಡಿಯೋದ ಕೊನೆಯಲ್ಲಿ ಒಂದು ಸೌಂಡನ್ನು ನೀವು ಆ ಒಂದು ಇಂಜನ್ನ ಒಂದು ಬೀಟಿಂಗನ್ನು ನೀವು ಕೇಳಬಹುದು. ಎಲ್ಲನೂ ಈ ಒಂದು ವಿಡಿಯೋದಲ್ಲಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನಿಮ್ಮ ಒಂದು ಫ್ರೆಂಡ್ಸ್ಗೂ ಇತರರಿಗೂ ತಲುಪುವಂತೆ ಮಾಡಿ. ಇದರ ಒಂದು ಬೆಲೆ ಬಂದ್ಬಿಟ್ಟು 9,50,000 ಹೇಳಿದ್ದಾರೆ. ಚೂರು ಹೆಚ್ಚು ಕಡಿಮೆ ಮಾಡಿ ಮತ್ತು ಪ್ರೈಸ್ ಕಡಿಮೆ ಮಾಡಿ ನಿಮಗೆ ಕೊಡ್ತಾರೆ. ಇವರನ್ನು ಒಮ್ಮೆ ಸಂಪರ್ಕಿಸಿ, ಸಿಗ್ಮಾ ಮೋಟಾರ್ಸ್.